ಯಾರು ಗೀತಾವ್ರ ನನಗೆ?
ಹಾ, ನಿಮ್ಮೂರ್ ಜನನೇ ಹೋಗಿತ್ತವ್ರಲ್ಲಯ್ಯ.
ನಿಮ್ಮ ಅಮ್ಮನ್ ಬೋಸುಡನ್ನಕ್ಕೆ ಯಾರು ಗೀತಾವ್ರ ನನಗೆ? ನನ್ನ ಮಗನೇ.
ಕರೆಕ್ಟಾಗಿ ಮಾತಾಡಿ ಮಾತಾಡದ.
ಆಯಾ ನಿಮ್ಮ ಅಜ್ಜಿ ಬೋಸುಡನ್ನಕ್ಕೆ ಸೂಳೆ ಮಗನೇ. ಬಾ ಮಾಡ ನನ್ನ ಎದುರುಗಡೆ.
ಕರೆಕ್ಟಾಗಿ
ನಿಮ್ಮ ಅಪ್ಪಂತ ತಿಂದಿದ್ದೀನ ನಾನು?
ಅಲ್ಲ ಮತ್ತೆ ಕುಮಾರಸ್ವಾಮಿ ಬಗ್ಗೆ ಯಾಕೆ ಮಾತಾಡ್ಬೇಕು ನೀವು?
ನಿಮ್ಮ ಅಪ್ಪನ ಏನಾರ ತಿಂದಿದ್ದೀನ ಅಂದೆ. ನಿಮ್ಮ ಅಪ್ಪನ ಏನಾರ ತಿಂದಿದ್ದೀನ ನನ್ನ ಮಗ? ನಿಂದ ಏನಾರ ಇದ್ರೆ ನಿನ್ನ ಅಭಿಮಾನ ಅವ್ರು ಬಂದಾಗ ತೋರಿಸ್ಕೊ.
ಅಲ್ಲ ಅವರು
ನಿಮ್ಮ ಅಪ್ಪನ ಏನಾರ ತಿಂದಿ ಫೋನ್ ಮಾಡಿ ಮಾತಾಡ್ತಾ ಇದ್ದೀಯ ನೀ, ಜ್ಞಾಪಕ ಇಟ್ಕೋ.
ಅಲ್ಲ, ನೀವು ಕರೆಕ್ಟಾಗಿ ಮಾತಾಡ್ಬೇಕು.
ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಹುಷಾರ್. ಏನ್ ಮಾತಾಡೋದು ನಿನಗೆ?
ಆ
ಏನ್ ನೀನ್ ಯಾವ ನನಗೆ ಫೋನ್ ಮಾಡಿ ಮಾತಾಡೋಕ್ಕೆ?
ನಾವು ಯಾರು ಅಲ್ಲ,
ನಿನಗೆ ಅಭಿಪ್ರಾಯ ನೀನ್ ಕೇಳಿ, ನಿಂದ ಏನಾರ ಅಭಿಪ್ರಾಯ ಇದ್ರೆ ನೀ ಜನರಲ್ ಆಗಿ ನೀನ್ ಯಾವ ಊರ ನಿನ್ನ ಅಭಿಪ್ರಾಯ ಇದ್ರೆ ನೀನ್ ಇಟ್ಕೋ, ನಾನು ಬೇಡ ಅನ್ಲಿಲ್ಲ.
ನಾವು ಅಲ್ಲೇ ಮಾವಿನ ಕೆರೆ, ಯಾವ ಊರರು ಅಲ್ಲ. ಅಲ್ಲ ಆಯ್ತು, ಕುಮಾರಸ್ವಾಮಿ ಬಗ್ಗೆ ಹಂಗೆ ಮಾತಾಡ್ತಾರ, ಬೈತಾರ?
ನಾನು
ಒಂದು ಮಾತು ನಿಮ್ಗೆ ಅನ್ಸಿ
ನೀನ್ ಯಾರು? ನೀನು ಒಂದ್ ನಿಮಿಷ ಕೇಳಲಿ. ನಾನು ಕುಮಾರಸ್ವಾಮಿ ಅವ್ರಿಗೆ ಏನ್ ಹೇಳ್ಬೇಕೋ ಹೇಳಿದ್ದೀನಿ.
ಹಂಗೆ ಬೈತಾರ?
ನಾನು ಏನ್ ಕೇಳ್ರಿ ಒಂದ್ ನಿಮಿಷ.
ಆಯ್ತು, ಜನಗಳು ಏನಂತವ್ರು ನೋಡಿ, ಕಾಮೆಂಟ್ ನೋಡಿ ಸರ್.
ಜನ ಬಿಡಯ್ಯ ನೀನ್. ಲೇ, ನನ್ನ ಜನನ ನಾನು ಭಾಳ 40 ವರ್ಷದಿಂದ ನಾನು ಅದನ್ನೇ ನೋಡ್ತಾ ಇರೋದು.
ಕಮೆಂಟ್ ನೋಡಪ್ಪ, ಆಯ್ತು ಅಲ್ಲಿ ಕಮೆಂಟ
ಕೇಳ್ರಿ, ಅವ್ನ ನಮ್ಮನ್ ಕಾಮೆಂಟ್ನ ಚಿಲ್ರೆ ಅನ್ನೋದು ನನ್ನ ಮಕ್ಳುಗಳು ಕಾಮೆಂಟ್ ಹತ್ಲಾಗೂ ಮಾಡ್ತಾರೆ, ಇತ್ಲಾಗೂ ಮಾಡ್ತಾರೆ.
ಅತ್ಲಾಗ ಯಾರು ಮಾಡಲ್ಲ ಸರ್.
ಕೇಳಿಲ್ಲ ಕೇಳಿಲ್ಲ, ಒಂದ್ ನಿಮಿಷ ಕೇಳು. ಬಾ ಕಮಾನ್, ಕೇಳ ಇಲ್ಲಿ.
ಕಮೆಂಟಲ್ಲಿ ಹಾಕೋರೆ ಈಗಲೂ ಎಲ್ಲ ಶಿವರಾಮೇಗೌಡ ಬರಲಿ, ಜನ ನಾವು ಬೆಳೆಸ್ತೀವಿ ಅಂತ ಹಾಕೋರೆ, ನೋಡಿದ್ದೀರಾ?
ಲೇ ಯಾರು ನಿನ್ಗೆ ಒಂದ್ ನಿಮಿಷ ಕೇಳಿಲ್ಲಿ.
ಹ್ಞೂ
ನಿಖಿಲ್ ಕುಮಾರಸ್ವಾಮಿ ಬರ್ಲಿ, ಪ್ರಜ್ವಲ್ ರೇವಣ್ಣ ಬರ್ಲಿ, ನನ್ನ ಅಭಿಪ್ರಾಯನ ನನಗೆ ಈಗ ನಿನಗೆ ಸ್ವಾತಂತ್ರ್ಯ ಇದೆ, ನೀನು ಯಾರಿಗೋ ಓಟ್ ಕೊಡ್ತೀಯ, ನಾನು ಬೇಡ ಅಂತ ಹೇಳಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ನಿನ್ನೆ ನನಗೆ ಹಾಕ್ಬೇಕು ಅಂತ ಹೇಳೇ ಇಲ್ಲ ನಾನು.
ಇಲ್ಲ ಇಲ್ಲ, ಹಾಂ ಹಾಂ, ನಮ್ಮ ಇಷ್ಟ.
ನಿನ್ನ ಇಷ್ಟ ಅದು. ನಿನಗೆ ಫೋನ್ ಮಾಡಿ ನೀನು ಯಾತಕಪ್ಪ ಆ ಕಡೆಗೆ ಮಾಡ್ತಾ ಇದ್ದೀನಿ ಅಂತ ಕೇಳಿದೀವಾ?
ಇಲ್ಲ ಇಲ್ಲ,
ನೀನು ಫೋನ್ ಮಾಡಿ ನನಗೆ ಕೇಳಕ್ ನೀನು ಯಾರು?
ಅಲ್ಲ ಹಂಗೆ ಬೈತಾರ ಅವ್ರ ಜನಕ್ಕೆ ಒಳ್ಳೇದು ಮಾಡಾರ ಕಾರಣ.
ಕೇಳಬೇಕಾದ್ಮೇಲೆ ಕೇಳೇ ಇಲ್ಲಿ, ಕೇಳ ಕೇಳ ಇಲ್ಲಿ ಸ್ವಲ್ಪ ಕೇಳಿ
ಹಾಂ ಹಾಂ
ಹೇಳಾದ್ಮೇಲೆ ನಾವು ಹೇಳಿದ್ದು ಕೇಳೋ ಸೌಜನ್ಯ ಇಟ್ಕೋಬೇಕು ನೀನು.
ಹ್ಞೂ ಹಾಂ ಹಾಂ,
ಸೌಜನ್ಯ ಇಲ್ದಲೆ ನೀನು ಯಾವುದೋ ಒಂದ್ ಕಡೆ ತಮಟೆ ಹೊಡಿಯಕ್ ಬಂದ್ರೆ ಕೇಳಕ್ಕೆ ನಾವು ಇಲ್ಲಿ ಕುಳ್ವಾಡಿಗಳ?
ನಾವು ನೀವು ಕುಳ್ಗಾಡಿ ಅಂತ ಯಾರು ಹೇಳಿಲ್ವಲ್ಲ, ಮಾತು ಸ್ವಲ್ಪ ಕರೆಕ್ಟಾಗಿ ಮಾತಾಡಬೇಕು ಆಯ್ತಾ?
ಮತ್ತೆ ಏನ್ ಮಾತಾಡ್ತಾ ಇದೀಯ? ನಾನ್ ಕರೆಕ್ಟಾಗಿ ಅಪ್ಪನ ಹುಟ್ಟಿದ್ ಮಾತಾಡಿದ್ದೀನಿ. ನಾನು ನೀನ್ ಕೇಂದ್ರ ಮಂತ್ರಿ ಆಗಿದ್ದೀಯಲ್ಲಪ್ಪ.